ರಾಮಾಯಣದಲ್ಲಿಯೂ ಕೂಡ ಅಗಸ್ತ್ಯರ ಒಂದು ಕಥೆಯನ್ನ ಕೇಳ್ತೀವಿ. ಏನಂತ, ಶ್ವೇತ ಅನ್ನುವಂಥ ಒಬ್ಬ ರಾಜ ತಾನು ಸಾಕಷ್ಟು ಸಾಧನೆ ಮಾಡಿಕೊಂಡು ಬ್ರಹ್ಮಲೋಕಕ್ಕೆ ಹೋದ. ಬ್ರಹ್ಮಲೋಕಕ್ಕೆ ಹೋದ್ರೆ ಅಲ್ಲಿಯೂ ಕೂಡ ಅವನನ್ನ ಹಸಿವು ಬಿಡ್ಲಿಲ್ಲ, ವಿಪರೀತ ಹಸಿವಾಗ್ತಾ ಇದೆ. ಬ್ರಹ್ಮದೇವರನ್ನ ಕೇಳಿದ್ರೆ ಹೇಳಿದ್ರು, ನೀನು ಅನ್ನದಾನ ಮಾಡ್ಲಿಲ್ಲಪ್ಪ, ಅದಕ್ಕೋಸ್ಕರ ನಿನಗೆ ಹಸಿವೆ ಅನ್ನೋದು ತಪ್ಪೋದಿಲ್ಲ. ನಿಮ್ಮ ಊರಿನಲ್ಲೇ ನಿನ್ನ ದೇಹದ ಶವ ಇದೆ, ಅದನ್ನು ತಿನ್ನು, ಅದೇ ನಿನಗೆ ಇರೋದು ಸದ್ಯಕ್ಕೆ ಅಂತ. ಅವನ ಊರಿನಲ್ಲಿ ಆವಾಗ ಅಗಸ್ತ್ಯರು ವಾಸ ಮಾಡ್ತಾ ಇದ್ರು. ಆ ಶ್ವೇತ ಅನ್ನೋ ರಾಜ ಅಲ್ಲಿಗೆ ಬಂದಾಗ ಅವನು ಒಂದು ಕೆರೆಯಲ್ಲಿ ಅವನ ದೇಹ ಇದೆ, ದೇಹವನ್ನು ತಗೊಂಡು ತಿಂತಾ ಇದ್ದಾನೆ. ಅಗಸ್ತ್ಯರಿಗೆ ಬಹಳ ವಿಚಿತ್ರ ಅನ್ನಿಸ್ತು, ಇದೇನು ಯಾವುದೋ ದೇಹ ತಿಂತಾ ಇದ್ದಾನಲ್ಲ, ನೋಡ್ಲಿಕ್ಕೆ ಬಹಳ ಚೆನ್ನಾಗಿದ್ದಾನೆ, ಯಾರೋ ಗಂಧರ್ವ ಇದ್ದಂಗಿದ್ದಾನೆ, ನೋಡಿದ್ರೆ ಯಾವುದೋ ದೇಹ ತಿಂತಾ ಇದ್ದಾನೆ, ನಿನಗೇನ್ ಬಂತಪ್ಪ ಇಂಥದ್ದು ಅಂತ ಕೇಳಿದ್ರು. ಅದಕ್ಕೆ ಅವನು ತನ್ನ ಕತೆ ಹೇಳ್ದ, ಇಲ್ಲ ನಾನು ದಾನ ಮಾಡ್ಲಿಲ್ಲ, ಅನ್ನದಾನ ಮಾಡದೇ ಇರೋ ಪ್ರಭಾವದಿಂದ ನನ್ನ ದೇಹವನ್ನೇ ನಾನು ಕಿತ್ಕೊಂಡು ತಿನ್ನುವಂತ ಪ್ರಸಂಗ ಬಂದ್ಬಿಟ್ಟಿದೆ, ದಯವಿಟ್ಟು ನೀವೇ ಏನಾದ್ರು ಒಂದು ಪರಿಹಾರ ಹೇಳಿ. ಅವಾಗ ಬ್ರಹ್ಮಲೋಕಕ್ಕೆ ಹೋಗಿ ಅಲ್ಲೊಂದು ಬ್ರಹ್ಮದೇವರ ಕೈಯಿಂದ ಒಂದು ಸುಂದರವಾದ ಹಾರವನ್ನು ತರಿಸ್ತಾರೆ. ನೋಡು, ನೀನ್ ಇದನ್ನ ಸೀದಾ ಸಮರ್ಪಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಿನಗೆ ಎಷ್ಟು ಬೇಕೋ ಅಷ್ಟು ಪುಣ್ಯ ಬೇಕಲ್ವಾ, ಅದಕ್ಕೆ ನನ್ನ ಕೈಯಲ್ಲಿ ಕೊಡು, ನಾನು ಇದನ್ನ ರಾಮನಿಗೆ ಸಮರ್ಪಣೆ ಮಾಡ್ತೀನಿ. ಶ್ವೇತರಾಜ ಈ ರೀತಿ ಅವ್ರು ಹೇಳಿದಂತೆ ಬ್ರಹ್ಮಲೋಕದಿಂದ ಒಂದು ಹಾರ ತಂದುಕೊಟ್ಟ. ಅಗಸ್ತ್ಯರು ಅದನ್ನ ತಗೊಂಡೋಗಿ ರಾಮನಿಗೆ ಸಮರ್ಪಣೆ ಮಾಡಿದ್ರು. ರಾಮ ಅದನ್ನು ಹಾಕೊಳ್ತಾ ಇದ್ದಂತೆ ಶ್ವೇತರಾಜನ ಹಸಿವಿನ ತೊಂದರೆ ಹೋಯ್ತಂತೆ. ಋಷಿಗಳಿಗೆ ಎಲ್ಲವೂ ಕೂಡ ಗೊತ್ತಿರತ್ತೆ. ಅದರಂತೆ ಆ ಶ್ವೇತನಿಗೆ ಬಂದ ಹಸಿವಿನ ತೊಂದರೆಯನ್ನ ಮಾಲೆಯನ್ನ ರಾಮನಿಗೆ ತಾವು ಸಮರ್ಪಣೆ ಮಾಡಿ, ಶ್ವೇತನಿಗೆ ಎಷ್ಟು ಬೇಕೋ ಅಷ್ಟು ಪುಣ್ಯ ಕೊಟ್ಟಿದ್ದಾರೆ, ತಾವು ಕೂಡ ಈ ರೀತಿಯಾಗಿ ರಾಮನಿಗೊಂದು ಮಾಲೆಯನ್ನು ಸಮರ್ಪಣೆ ಮಾಡಿ ಸಂತೋಷ ಪಟ್ಟಿದ್ದಾರೆ. ಹೀಗೆ ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಅನೇಕ ಪ್ರಸಂಗಗಳಲ್ಲಿ ಈ ರೀತಿಯಾಗಿ ನಾವು ಅಗಸ್ತ್ಯರ ಚರಿತ್ರೆಯನ್ನು ಕೇಳ್ತೀವಿ.